ಎಲ್ಲರಿಗೂ ಏನಂದ್ರೆ ಅವ್ರ ಮಕ್ಕಳಿಗೆ ಒಳ್ಳೆ ಟೀಚರ್ ಸಿಗ್ಬೇಕು ಅನ್ನೋ ಆಸೆ ಇದೆ, ಆದ್ರೆ ಯಾರಿಗೂ ಅವ್ರ ಮಕ್ಕಳನ್ನ ಟೀಚರ್ಸ್ ಮಾಡ್ಬೇಕು ಅನ್ನೋ ಆಸೆ ಇಲ್ಲ.
ನಾನು ಒಂದು ಇನ್ಸಿಡೆಂಟನ್ನು ಹೇಳ್ತೀನಿ, ದಯವಿಟ್ಟು ಕೇಳಿಸ್ಕೊಳ್ಳಿ.
ಹಾ.
ನಮ್ಮ ತಾಯಿ ಫ್ರೆಂಡು ಅಥವಾ ಸಂಬಂಧಿಕರು ಬಂದಿದ್ದರು. ತಾಯಿ ಹೆಸರು ಶಾರದೆ ಅಂತ. ಶಾರದೆಯನ್ನು ಕೇಳ್ತಾ ಇದ್ದರು, ಶಾರದೆ ನಿಮ್ಮ ಮಕ್ಕಳು ಏನು ಮಾಡ್ತಾಯಿದ್ದಾರೆ? ಹೌದು ನೋಡಮ್ಮ, ದೊಡ್ಡ ಮಗ ನಮ್ಮ AG's ಆಫೀಸಲ್ಲಿದ್ದಾನೆ. AG's office ಅಂದರೆ ಪ್ರೆಸ್ಟೀಜಿಯಸ್ ಇದು. ಹಾಂ ಹಾಂ, AG's ಆಫೀಸಲ್ಲಿದ್ದಾನ. ಆಮೇಲೆ ಇನ್ನೊಬ್ಬ ಲಾಸ್ಟ್ ಮಗ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಲ್ಲಿದ್ದಾನೆ. ಆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅಂದ ತಕ್ಷಣ ಆಹಾ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಲ್ಲಿದ್ದಾನೆ. ಆಮೇಲೆ ಇವಳು ಮಗಳು, ಅವಳನ್ನ ನಾವು ಇಂಜಿನಿಯರ್ಗೆ ಮದುವೆ ಮಾಡಿಕೊಟ್ಟಿದ್ದೀವಮ್ಮ. ಹಾಂ ಹಾಂ. ಆಮೇಲೆ ಇನ್ನೊಬ್ಬ ಇದ್ನಲ್ಲಮ್ಮ ಸಣ್ಣಗೆ, ಅವನು ಮೇಷ್ಟ್ರಾಗಿದ್ದಾನಮ್ಮ. ಇಮಿಡಿಯೇಟ್ಲಿ ಆಕೆ ಬಾಯಲ್ಲಿ ಅಯ್ಯೋ ಪಾಪ ಅಂತ ಬಂತು.
ಅಯ್ಯಯ್ಯೋ.
ನೋಡ್ರಿ ಹೇಗಿದೆ. ನಾನು ರೂಮಲ್ಲಿ ಕೂತ್ಕೊಂಡಿದ್ದೇನೆ, ಈ ಸಂವಾದ ನಡೀತಾ ಇದೆ.
ಹಾ.
ನಾನು ಆ ತಕ್ಷಣ ಆಚೆಗೆ ಬಂದೆ. ಯಾರು ಹಿಂಗೆ ಹೇಳೋರು, ಅಯ್ಯೋ ಪಾಪ ಅಂದಲ್ಲ ಅಂತ. ಬಂದ ತಕ್ಷಣ ಆಕೆ ಚೇಂಜ್ ಮಾಡ್ಕೊಂಬಿಟ್ಲು. ಒಂದು ಕಾಲದಲ್ಲಿ ಏನೂ ಕೆಲಸಕ್ಕೆ ಬಾರ್ದವನು ಮೇಷ್ಟ್ರ ಆಗೋದು ಅಂತ ಒಂದು ನಾಣ್ಣುಡಿ ಇತ್ತು.
ಹ್ಮ್ ಹ್ಮ್.
ಅಂದಿನ ಕಾಲದಲ್ಲಿ ಎಂಥ ಮೇಷ್ಟ್ರಿದ್ರಿ. Kuvempu, BM Srikantaiah, HM Shankaranarayanarao Kannada ಅಂದರೆ ಮೈಸೂರು ಯೂನಿವರ್ಸಿಟಿ ಒಳಗಡೆ ಎಂಥ ಪ್ರೊಫೆಸರ್ಸ್ ಅಲ್ವಾ. ಕುವೆಂಪು ನಂಗೆ ವೈಸ್ ಚಾನ್ಸಲರು. ಅವರೆಲ್ಲ ಸಂಬಳವನ್ನು ನೋಡ್ಕೊಂಬಂದು ಕೆಲಸಕ್ಕೆ ಸೇರಿದವರಲ್ಲ. ನಾನು ವಿದ್ಯೆ ದಾನ ಮಾಡಬೇಕು, ವಿದ್ಯೆ ಕೊಡಬೇಕು ಅಂತ ಒಂದು ಇದು ಮನಸ್ಸಿಂದ ಬಂದು ಸೇರಿಕೊಂಡವರು. ತಂದೆ ತಾಯಿನ ಕೇಳಿ ಎಷ್ಟು ಜನ ಮೇಷ್ಟ್ರಿಗೆ ಮಕ್ಕಳ ಹೆಣ್ಮಕ್ಕಳನ್ನ ಕೊಟ್ಟು ಮದುವೆ ಮಾಡ್ತಾರೆ. ಕಾರಣ ಅಷ್ಟೇ. ಕಾರಣ ಅಂದರೆ ಎಲ್ಲ ಸಂಬಳವನ್ನು ನೋಡ್ತಾರೆ. ಇವತ್ತಿನ ಸಂದರ್ಭದಲ್ಲಿ ನೋಡೋಕೆ ಹೋದರೆ ಮೇಷ್ಟ್ರ ಸಂಬಳ ಏನು ಕಡಿಮೆ ಇಲ್ಲ, ಚೆನ್ನಾಗಿದೆ.